ಚಿತ್ರ ಪ್ರೇಮ ಬರಹ, ಹಾಡು ಪ್ರೇಮ ಬರಹ. ಪ್ರೇಮ ಬರಹ ಕೋಟಿ ಥರ, ಪ್ರೇಮ ಬರಹ ಕೋಟಿ ಥರ, ಬರೆಯದ ಮುಗಿಯದ ಕಾವ್ಯವಿದು, ಸವಿಯದ ಸವಿಯದ ಸಾರವಿದು, ಆಡಿದರೆ ಮರೆಯದ ಹಾಡಿದು ಪ್ರೇಮ ಬರಹ. ಪ್ರೇಮ ದಿನ ನೂತನ ಈ ಪ್ರೇಮ, ಪ್ರತಿ ಜನ್ಮದಲ್ಲೂ ಪ್ರತಿ ನಿಮಿಷದಲ್ಲೂ ಜೊತೆ ಇರುವುದೇ ಪ್ರೇಮ, ದಿನ ನಗುವುದೇ ಪ್ರೇಮ. ಯಾರೋ ನೀ ಯಾರೋ, ಯಾರೋ ನಾ ಯಾರೋ, ನಾವೀಗ ಸೇರಿರಲಿ ಪ್ರೇಮದ ಸೆಳೆತವೇ ಕಾರಣವು. ನಾವೇ ಹೂವಾಗಿ ನೋವೇ ಜೇನಾಗಿ, ನಾವೀಗ ಸವಿದರಲು ಪ್ರೇಮದ ಸತ್ತವೇ ಪ್ರೇರಣವು. ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು, ಪ್ರೇಮ ಬಲು ಸುಖಮಯವೀ ಪ್ರೇಮ. ಈ ಭೂಮಿಯಲ್ಲೂ ಈ ಬಾಳಿನಲ್ಲಿ ನೆನಪಿರುವುದೇ ಪ್ರೇಮ, ಹೆಸರುಳುವುದೇ ಪ್ರೇಮ. ಪ್ರೇಮ ಬರ ಕೋಟಿ ಥರ, ಪ್ರೇಮ ಬರ ಕೋಟಿ ಥರ, ಬರಿದರೆ ಮುಗಿಯದ ಕಾವ್ಯವಿದು, ಸವಿಯದರ ಸವಿಯದ ಸಾರವಿದು, ಆಡಿದರೆ ಮರೆಯದ ಹಾಡಿದು ಪ್ರೇಮ ಬರಹ. ನಾನೇ ನೀನಾದೆ, ನೀನೇ ನಾನಾದೆ, ಬೇರೋಗು ಸುಳ್ಳುಗಳ ಪ್ರೇಮದ ಭಾರವು ಓಡಿಸಿದೆ. ಆಸೆ ಮೆಗಲಾಯಿತು, ರಾತ್ರಿ ಹಗಲಾಯಿತು, ದೂರಾಗು ಚಿಂತೆಗಳ ಪ್ರೇಮದ ಹಾಸಿಗೆ ಮೆರೆಸುತ್ತಿದೆ. ಪ್ರೀತಿ ಮಾಡೋರು ಯಾವುದೇ ನಸೆಯ ಬಳಿಗೆ ಸಿಗೋರು, ಪ್ರೇಮ ಬಲು ನೆಸಮವಿ ಪ್ರೇಮ. ಪ್ರೇಮ ಪ್ರತಿ ಗಳಿಗೆಗಳು ಪ್ರೇಮ, ಕಣಗಳು ಬಳಕೊಡುವುದೇ ಪ್ರೇಮ, ಸುಖ ಕೊಡುವುದೇ ಪ್ರೇಮ. ಪ್ರೇಮ ಬರ ಕೋಟಿ ಥರ, ಪ್ರೇಮ ಬರ ಕೋಟಿ ಥರ, ಬರೆಯದರ ಮುಗಿಯದ ಕಾವ್ಯವಿದು, ಸವಿಯದರ ಸವಿಯದ ಸಾರವಿದು, ಆಡಿದರೆ ಮರೆಯದ ಹಾಡಿದು ಪ್ರೇಮ ಬರಹ. ಚಿತ್ರ ದಮ್, ಹಾಡು ಈ ಟಚ್ಚಲ್ಲಿ. ಈ ಟಚ್ಚಲ್ಲಿ ಏನೋವಿದೆ, ಕಣ್ಣಂಚಲಿ ಸುಳಿ ಮಿಂಚಿದೆ, ಮನದ ಮರದ ಕೋಗಿಲೆ ಕೂವೆಂದಿದೆ, ಮೊದಲ ತೊದಲ ಹಾಡಾಗಿದೆ. ಈ ಟಚ್ಚಲ್ಲಿ ಏನೋವಿದೆ, ಕಣ್ಣಂಚಲಿ ಸುಳಿ ಮಿಂಚಿದೆ, ಮನದ ಮರದ ಕೋಗಿಲೆ ಕೂವಂದಿದೆ, ಮೊದಲ ತೊದಲ ಹಾಡಾಗಿದೆ.
ತೇಲಾಡಿದೆ, ಓಲಾಡಿದೆ, ಎದೆತಾಳವು ಜೋರಾಗಿದೆ, ಕಾಯಾಗಿದೆ, ಹಣ್ಣಾಗಿದೆ, ಈ ಜೀವವೇ ನೀರಾಗಿದೆ, ಈ ಮೋಹದ ದಾಸೋಹದ ದಾಸನ ದಾಸಿ ಆದೆನಾ. ಈ ಟಚ್ಚಲ್ಲಿ ಏನೋವಿದೆ, ಕಣ್ಣಂಚಲಿ ಸುಳಿ ಮಿಂಚಿದೆ, ಮನದ ಮರದ ಕೋಗಿಲೆ ಕೂವೆಂದಿದೆ, ಬದಲ ತೊದಲ ಹಾಡಾಗಿದೆ. ಈ ಆಟಿಗೆ ಏನಾಗಿದೆ, ಮಾತಿಲ್ಲದೆ ಕೈ ಜಾರಿದೆ, ಸಾಕಾಗಿದೆ, ಬೇಕಾಗಿದೆ, ಈ ತಲ್ಲಣ ಹಾಯಾಗಿದೆ, ಈ ಶೀತಲ ಕೋಲಾಹಲ ಹಾಲಾಗಿ ಮೀರಿ ಮೀರಿದೆ. ಈ ಟಚ್ಚಲ್ಲಿ ಏನೋವಿದೆ, ಕಣ್ಣಂಚಲಿ ಸುಳು ಮಿಂಚಿದೆ, ಮನದ ಮರದ ಕೋಗಿಲೆ ಕೂ ಎಂದಿದೆ, ಮೊದಲ ತೊದಲ ಹಾಡಾಗಿದೆ. Thank you so much.